ಪಾಪ್ಕಾರ್ನ್ ಮಾರ್ತಿದ್ದಂತಹ ಹುಡುಗ ಸಾಕಷ್ಟು ಒಂದು ಕನಸನ್ನು ಕಟ್ಕೊಂಡಿದ್ದಾರೆ, ನನಗೊಂದು ಒಳ್ಳೆ ಜೀವನ ಸಿಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿದ್ದಾರೆ. ಆ ಹುಡುಗನಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರ ಮೇಡಮ್?
ಅವ್ರಿಗೆ ಅವ್ರ ಫ್ಯೂಚರ್ಗೆ ಆಲ್ the best ಹೇಳ್ತೀನಿ. ಖುಷಿ ಖುಷಿಯಾಗಿ ಹಿಂಗೆ ಎಲ್ಲರ ಜೊತೆನೂ ಚೆನ್ನಾಗಿ ಇದ್ಕೊಂಡು ಒಂದು ಲೈಫ್ ಸೆಟಲ್ ಮಾಡ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ.
ನಾನು ಇಂಟರ್ವ್ಯೂ ಮಾಡಬೇಕಾದ್ರೆ ಒಂದು ಮಾತು ಕೇಳ್ತೀನಿ ಸರ್, ನಿಮ್ಮನ್ನು ಆ ಯುವತಿ ಏನು ಮಾತಾಡಲಿಲ್ವ ಸರ್? ಯಾಕಂದರೆ ತಾವು ಪಾಪ್ಕಾರ್ನ್ ಇಟ್ಕೊಂಡು ಹೋಯ್ತಾ ಇದ್ರಿ, ಸಾಕಷ್ಟು ಜನ ಕೀಳ್ಭವನಲ್ಲಿ ನೋಡ್ತಾರೆ, ಆದರೆ ಇವತ್ತು ನೋಡಿದ್ರೆ ನೋಡಲಿಲ್ವ ಸರ್ ಅಂತ ಅಂದಾಗ ನಾನು ಅಕ್ಕನ ನೋಡ್ದಂಗೆ ಆಯಿತು ಸರ್, ಅವ್ರನ್ನ ನೋಡ್ಬಿಟ್ಟು ನಂಗೆ ತುಂಬ ಸಪೋರ್ಟ್ ಮಾಡಿದ್ರು ಸರ್, ನಿಜವಾಗ್ಲೂ ಕೂಡ ಅವ್ರಿಗೆ ನಾನು thanks ಹೇಳಕ್ಕೆ ಬಯಸ್ತೀನಿ.
ಖುಷಿ ಆಗುತ್ತೆ, ಯಾಕೆಂದರೆ ನಮ್ಮಿಂದ ಒಬ್ಬರು ಲೈಫ್ ಚೇಂಜ್ ಆಗುತ್ತೆ ಅಂದರೆ ನಮಗೂ ಅದು ಪ್ರೌಡ್ ಫೀಲ್ ಆಗುತ್ತೆ. ಏ ಬಿಡು, ಎಲ್ಲೋ ಇದ್ದಿದ್ದ ಹುಡುಗ ಈಗ ಬೆಳೀತಿದ್ದಾರೆ ಅಂದರೆ ನಮಗೂ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಸೊ ಸ್ಟೇಜ್ ಶೇರ್ ಮಾಡೋದಿರ್ಬೋದು, ಮಾತುಕತೆಲಿರ್ಬೋದು, ಎಂಥದ್ದು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ
ಅಲ್ಲಿ ಸಾಕಷ್ಟು ಜನರ ಕಿಚ್ಚನ ಹುಡುಗಿ ನೋಡ್ರಪ್ಪ ಎಷ್ಟು ಮಟ್ಟಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ನಿಜಾನೇ, ಆ್ಯಕ್ಚುಲಿ ನಾನು 10th pass ಆಗೋಕ್ಕೂ ಕಾರಣ ಕಿಚ್ಚ ಬಾಸೇನೆ ಒಂದು ರೀತಿಯಲ್ಲಿ. ಯಾಕೆಂದರೆ ನನ್ನದೇ ಆದ ಇಶ್ಯೂ ಪ್ರಾಬ್ಲಮ್ಸಿಂದ ನಾನು ಸ್ವಲ್ಪ ಓದೋದ್ರ ಕಡೆ ಸ್ವಲ್ಪ ಡೌನ್ ಆಗಿದ್ದೆ. ಅಮ್ಮ ಅವಾಗ ಬಂದು, ನೀನು ಪಾಸ್ ಆದರೆ ಬಾಸ್ನ ತೋರಿಸ್ತೀನಿ ನಾನು ನಿನಗೆ, ನೀನು ಪಾಸ್ ಆಗಿಲ್ಲ ಅಂದರೆ ತೋರಿಸಲ್ಲ, ಪಾಸ್ ನೋಡ್ತೀನಲ್ಲ ಅನ್ನೋ ಖುಷಿಗೆ ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಚಾಲೆಂಜಾಗಿ ತೊಗೊಂಡು ಪಾಸ್ ಮಾಡಿಕೊಂಡೆ. ಬಟ್ ಇನ್ನೂ ಬಾಸ್ನ ತೋರಿಸಿಲ್ಲ, ನಾನೇ ಒಂದು ಸತಿ ಹೋಗ್ಬಿಟ್ಟು ದೂರದಿಂದ ನೋಡ್ಕೊಬಂದೆ.
ನೀನಾಡೋ ಮಾತೆ ನಂಗೆ ವೇದಾಂತ, ನಿನ್ನ ನಗುವೆ ನನ್ನ ಬಾಳ.
ಯಾರು ಸಪೋರ್ಟ್ ಮಾಡೋರು ಇರಲಿಲ್ಲ. ಸೊ ಹಾಗಾಗಿ ಅಮ್ಮ ಯಾರಿಗೂ ಸಪೋರ್ಟ್ ಮಾಡೋರು ಇರಲಿಲ್ಲ ಅನ್ನೋ ಕಾರಣದಿಂದ ಅಮ್ಮ ಹಾಗೆ ಮೂಲೆ ಗುಂಪಾದರು. ಸೊ ಈಗ ಅಮ್ಮ ನಮ್ಮನ್ನು ಗಂಡು ಮಕ್ಳ ಥರ ಸಾಕಿ ಬೆಳೆಸಿ ಇಷ್ಟುದ್ದ ಮಾಡಿ ಎಲ್ಲ ಸಪೋರ್ಟ್ ಮಾಡ್ತಿದೆ ಎಲ್ಲ.
ಏನಾದ್ರು ಮೀಟ್ ಮಾಡೋಂಥ ಭಾಗ್ಯ ಸಿಕ್ಕಿದ್ರೆ ಹೋಗ್ತೀರಾ, ಮೀಟ್ ಮಾಡ್ತೀರಾ ಅವ್ರನ್ನ?
ಶ್ಯೂರ್ಲಿ ಹೋಗೇ ಹೋಗ್ತೀನಿ. ಓ, ಲಾಸ್ಟ್ ಇಯರ್ ಮೀಟ್ ಆಗ್ಬೋದು ಅಂತಲೇ ಬರ್ಡೇ ಸೆಲೆಬ್ರೇಷನ್ಗೆ ಹೋದೆ, ಗಿಫ್ಟ್ ಎಲ್ಲ ತೊಗೊಂಡು ಹೋದೆ. ಬಟ್ ಬಾಸ್ ಕಾರಣಾಂತರದಿಂದ ಸಿಗಲಿಲ್ಲ. ಹಂಗೆ ಅವ್ರ ಹೆಸರಲ್ಲಿ ಬ್ಲಡ್ ಡೊನೇಟ್ ಮಾಡು ಕೂಡ ಬಂದೆ ನಾನು ಆ್ಯಕ್ಚುಲಿ. ಸೊ ಸಿಕ್ಕಿದ್ರೆ ನಿಜವಾಗ್ಲೂ ಮಧ್ಯರಾತ್ರಿ ಕಾಲ್ ಮಾಡಿ ಬಾಸ್ ಸಿಗ್ತಾರಂತೆ ಬ್ಯಾಂಗ್ಳೂರ್ ಬಾ ಅಂದರೆ ಹೋಗಕ್ಕೆ ರೆಡಿ ಇರ್ತೀನಿ ನಾನು.
ಮಾತಾಡು ಅಂತಾಳೆ.
ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋ ಕೂತಿರೋರು ಕೂಡ ತಮ್ಮನ್ನು ನೋಡಿ ಖುಷಿ ಪಡ್ಬೇಕು, ಆ ರೀತಿ ಮಾಡಿದ್ರಿ. ಕನಸಿದೆ ಮೇಡಮ್ ಯಾವ್ದಾದ್ರು ಒಂದು ದೊಡ್ಡ ರಿಯಾಲಿಟಿ ಶೋಗೆ ಹೋಗ್ಬೇಕು, ಅಥವಾ ನಾನೇನಾದ್ರು ಗುರ್ತಿಸ್ಕೊಳ್ಳೋ ಥರ ಯಾವ್ದಾದ್ರು ಒಂದು ಡ್ಯಾನ್ಸ್ ಮಾಡಬೇಕು, ಸಿನಿಮಾಗಳ ಒಂದು ಆಪರ್ಚುನಿಟಿ ಬೇಕು, ಆ ಥರ ಏನಾದರೂ ಡ್ರೀಮ್ ಇದೆಯಾ ಅನ್ನೋದು?
ಇದೆ, ತುಂಬಾ ಇದೆ, ಮೊದಲಿಂದನೂ ಇತ್ತು. ಹಾಗೆ ಮನೇಲಿ ಅಪ್ಪ ಬೇಡ ಅಂತಿದ್ದಿದ್ದ ಕಾರಣ ಸುಮ್ಮನೆ ಆಗ್ತಿದ್ದೆ ನಾನು. ಕೆಲವೊಂದು ಕಡೆ ಬಂದಿತ್ತು ಚಾನ್ಸಸ್ಸು, ಅಪ್ಪ ಬೇಡ ಅಂದಿದ್ದಕ್ಕೋಸ್ಕರ ನಾನು ಓಕೆ ಸರಿ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಬಟ್ ಈಗ ಆಪರ್ಚುನಿಟೀಸ್ ಬಂದರೆ ಆಬ್ವಿಯಸ್ಲಿ ಮಾಡೇ ಮಾಡ್ತೀನಿ.
ಯಾಕಂದರೆ ನಮ್ಮ ಸಂಸ್ಕೃತಿಗೆ ಯಾವ ಥರ ಬೇಕು ಡ್ಯಾನ್ಸು ಆ ಥರ ಮಾಡ್ತಾ ಇದ್ದೀರಾ ಮೇಡಮ್. ಯಾವ್ದಾದ್ರು ಒಂದೊಳ್ಳೆ ಆಪರ್ಚುನಿಟಿ ಬಂದರೆ ಹೋಗ್ಬೋದು ಅನ್ನೋದು.
ಹಾಂ, ಶ್ಯೂರ್ಲಿ ಹೋಗ್ತೀನಿ.
ಹೋಗ್ತೀನಿ. ಯಾಕೆಂದರೆ ಅದು ಅಮ್ಮನ ಕನಸು, ನಾನು ಒಂದು ಯಾವ್ದಾದ್ರು ಕಲ್ಚರಲ್ಲಿ ಇರಬೇಕು, ಲೈಕ್ ಸಿಂಗಿಂಗ್ ಇರ್ಬೋದು, ಡ್ಯಾನ್ಸಿಂಗ್ ಇರ್ಬೋದು, ಒಂದು ಚಿತ್ರಕಲೆ ಇರ್ಬೋದು, ಈ ಥರದಲ್ಲಿ ಯಾವುದ್ರಲ್ಲಾದ್ರು ನನ್ನ ಮಗಳು ಒಂದ್ರಲ್ಲಾದ್ರು ಇರಬೇಕು ಅನ್ನೋದೊಂದು ಅಮ್ಮನ ಡ್ರೀಮ್ ಅದು ಆ್ಯಕ್ಚುಲಿ. ಯಾಕೆಂದರೆ ಅಮ್ಮಂಗೂ ಯಾರೂ ಸಪೋರ್ಟ್ ಮಾಡೋರು ಇರಲಿಲ್ಲ. ಸೊ ಹಾಗಾಗಿ ಅಮ್ಮನ ಯಾರಿಗೂ ಸಪೋರ್ಟ್ ಮಾಡೋರು ಇರಲಿಲ್ಲ ಅನ್ನೋ ಕಾರಣದಿಂದ ಅಮ್ಮ ಹಾಗೆ ಮೂಲೆ ಗುಂಪಾದರು. ಸೊ ಈಗ ಅಮ್ಮ ನಮ್ಮನ್ನು ಗಂಡು ಮಕ್ಳ ಥರ ಸಾಕಿ ಬೆಳೆಸಿ ಇಷ್ಟುದ್ದ ಮಾಡಿ ಎಲ್ಲ ಸಪೋರ್ಟ್ ಮಾಡ್ತಿದೆ. ಎಲ್ಲ ಯಾವುದೇ ಒಂದು ಮಾಡ್ತೀನಿ ಕೆಲಸ, ಇಂಥದ್ದು ಮಾಡ್ತೀನಿ ಅಮ್ಮ ಅಂದರೆ ಮಾಡು, ಒಳ್ಳೇದಾಗಲಿ.
ಯಾಕಂದರೆ ನೋಡಿದ್ವಿ ನಾವು ಒಂದು ಇಂಟರ್ವ್ಯೂ ಮಾಡ್ಬೋದು ಮೇಡಮ್ ಅಂತ ತಮ್ಮನ್ನು ಕೇಳಿದಾಗ ತಮ್ಮ ತಾಯಿ ಬಂದು ತಮಗೆ ಬೆನ್ನೆಲುಬಾಗಿ ನಿಂತಾರೆ. ಯಾಕಂದರೆ ಯಾರಿಗೂ ಕೂಡ ಆ ಥರ ಚಾನ್ಸ್ಗಳು ಸಿಗಲ್ಲ. ಕೆಲವೊಂದು ಕಡೆ ಅವ್ರನ್ನ ಬೈಯೋದಾಗಿರ್ಬೋದು ಎಲ್ಲ ನಡೀತಾ ಇರುತ್ತೆ. ಆದರೂ ಕೂಡ ತಮ್ಮ ತಾಯಿ ತಮ್ಮ ಬೆನ್ನೆಲುಬಾಗಿ ನಿಂತು ಏನಾದರೂ ನನ್ನ ಮಗಳು ಮಾಡಲಿ ಅನ್ನೋ ಥರ ಇದ್ದಾರೆ.
ಹೌದು, ಅದಂತೂ ನಿಜ ಶ್ಯೂರ್ಲಿ. ಅಪ್ಪನೂ ಇವಾಗ ಇದೆಲ್ಲ ಆದಮೇಲೆ ಇದು ಸ್ವಲ್ಪ ವೈರಲ್ ಎಲ್ಲ ಫುಲ್ ಫೇಮಸ್ ಎಲ್ಲ ಆಗ್ತಾ ಇರುವಾಗ ಅಪ್ಪನೂ ನೋಡಿ ಖುಷಿ ಪಟ್ಟಿದ್ದಾರೆ. ಅವರು 4 ಜನಕ್ಕೆ ನನ್ನ ಮಗಳು ಇವಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ. ಅಷ್ಟು ಸಾಕು ನನಗೆ. ಅಪ್ಪ ಅಮ್ಮನ ಪ್ರೀತಿ ವಿಶ್ವಾಸ ಇದೆ. ಸೊ ಅವ್ರಿಗೆ ಒಂದು ಬೆಲೆ ಕಟ್ಟೋಕ್ಕೆ ಆಗಲ್ಲ ಅನ್ನೋ ಥರ ನಾನು ನೇಮ್ ಮಾಡಿದಾಗ ಅವ್ರಿಗೂ ಏ ಇವ್ರು ಇಂಥವ್ರ ಮಗಳು ಇವಳು ಅನ್ನೋ ಥರ, ಇಂಥವ್ರ ಅಪ್ಪ ಅಮ್ಮ ಇವರು, ಇಂಥವ್ರ ಮಗಳು ಅಂತ ಹೇಳ್ಕೊಳ್ಬೇಕಾದ್ರೆ ಅವ್ರಿಗೂ ಒಂದು ಪ್ರೌಡ್ ಫೀಲ್ ಆಗಬೇಕಲ್ಲ. ಸೊ ಅದೊಂದಕ್ಕೆ ನಾನು ಕಷ್ಟಪಡ್ತಾ ಇದ್ದೀನಿ ಅಷ್ಟೇ.
ಯಾಕಂದರೆ ನಾವು ಕೂಡ ನೋಡಿದ್ವಿ ಮೇಡಮ್, ಸಾಕಷ್ಟು ನಮಗೂ ಕೂಡ ಖುಷಿ ಆಯಿತು ತಮ್ಮ ಡ್ಯಾನ್ಸ್ ಆಗಿರ್ಬೋದು ಎಲ್ಲ. ಆದರೆ ನಾನು ಫಸ್ಟು Namma TV Mysuru ವಾಹಿನಿ ಏನಿದೆ, ಯಾರ್ದು ಕಲೆ ಇರ್ಬೋದು, ಕಷ್ಟ ಅಂತ ಇರ್ಬೋದು, ಮೊದಲಿಗೆ ನಮ್ಮ ಚಾನಲ್ ಹೋಗಿ ನಿಂತಿರುತ್ತೆ. ನಾನು ಕೂಡ ಆ ನಂದಕುಮಾರ್ ಡ್ಯಾನ್ಸ್ ಮಾಡಿದ್ರಲ್ಲ, ಪಾಪ್ಕಾರ್ನ್ ಮಾಡ್ತಿದ್ರಲ್ಲ, ಆ ಯುವಕರನ್ನ ಭೇಟಿ ಮಾಡ್ತೀನಿ, ಒಂದು ಇಂಟರ್ವ್ಯೂ ಮಾಡ್ತೀನಿ ತಮ್ಮದು ಅಂತ ಹೇಳ್ತೀನಿ. ಓಕೆ ಸರ್ ಅಂತ ಹೇಳ್ತಾರೆ. ಆದರೆ ನಾನು ಇಂಟರ್ವ್ಯೂ ಮಾಡಬೇಕಾದ್ರೆ ಒಂದು ಮಾತು ಕೇಳ್ತೀನಿ, ಸರ್ ನಿಮ್ಮನ್ನು ಆ ಯುವತಿ ಏನು ಮಾತಾಡಲಿಲ್ವ ಸರ್? ಯಾಕಂದರೆ ತಾವು ಪಾಪ್ಕಾರ್ನ್ ಇಟ್ಕೊಂಡು ಹೋಯ್ತಾ ಇದ್ರಿ, ಸಾಕಷ್ಟು ಜನ ಕೀಳ್ಭಾವನೆಯಲ್ಲಿ ನೋಡ್ತಾರೆ, ಆದರೆ ಇವತ್ತು ನೋಡಿದ್ರ ನೋಡಲಿಲ್ವ ಸರ್ ಅಂತ ಅಂದಾಗ ಅವರೊಂದು ಮಾತು ಹೇಳ್ತಾರೆ, ಸರ್ ನನ್ನ ಅಕ್ಕ ತಂಗಿ ಸರ್, ಅಕ್ಕನ ಥರ ಸರ್ ಅವರು, ನಾನು ಅಕ್ಕನ ನೋಡ್ದಂಗೆ ಆಯಿತು ಸರ್ ಅವ್ರನ್ನ ನೋಡ್ಬಿಟ್ಟು, ನಂಗೆ ತುಂಬ ಸಪೋರ್ಟ್ ಮಾಡಿದ್ರು ಸರ್, ನಿಜವಾಗ್ಲೂ ಕೂಡ ಅವ್ರಿಗೆ ನಾನು thanks ಹೇಳಕ್ಕೆ ಬಯಸ್ತೀನಿ ಸರ್. ನಾನು ಇಷ್ಟೊಂದೆಲ್ಲ ವೈರಲ್ ಆಗಿದ್ದೀನಿ, ಇಷ್ಟೊಂದು ನಾಲ್ಕು ಜನ ನನ್ನ ಗುರುತಿಸ್ತಾರೆ ಅಂತಂದರೆ ನನಗೆ ಮುಖ್ಯವಾಗಿ ಆ ಅಕ್ಕನೇ ಸರ್ ಕಾರಣ ಅಂತ ಹೇಳಿದ್ರು.
ಖುಷಿ ಆಗುತ್ತೆ. ಯಾಕೆಂದರೆ ನಮ್ಮಿಂದ ಒಬ್ಬರು ಲೈಫ್ ಚೇಂಜ್ ಆಗುತ್ತೆ ಅಂದರೆ ನಮಗೂ ಅದು ಪ್ರೌಡ್ ಫೀಲ್ ಆಗುತ್ತೆ. ಏ ಬಿಡು, ಎಲ್ಲೋ ಇದ್ದಿದ್ದ ಹುಡುಗ ಈಗ ಬೆಳೀತಿದ್ದಾರೆ ಅಂದರೆ ನಮಗೂ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಸೊ ಸ್ಟೇಜ್ ಶೇರ್ ಮಾಡೋದಿರ್ಬೋದು, ಮಾತುಕತೆಲಿರ್ಬೋದು, ಎಂಥದ್ದು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಅವರು ಮನುಷ್ಯ, ನಾನು ಮನುಷ್ಯಳೇ ಅಲ್ವಾ.
ಹ್ಞೂ ಹ್ಞೂ
ಹಾಗಾಗಿ ನಾನು ಯಾವುದೇ ರೀತಿ ಕೀಳು ಭಾವನೆಯಲ್ಲಿ ನೋಡಿಲ್ಲ, ನೋಡೋದು ಇಲ್ಲ ಮುಂದೆನೂ.
ಹ್ಞೂ
ಇವಾಗ ಹೆಂಗಿದ್ದೀನಿ, ಮುಂದೆ ಅಕಸ್ಮಾತ್ ನಾನು ಒಂದು ಲೆವೆಲಿಗೆ ಬಂದ್ರೂ ನಾನು ಹೀಗೆ ಇರ್ತೀನಿ, ನಾರ್ಮಲಾಗೇ ಇರ್ತೀನಿ, ಎಲ್ಲರನ್ನೂ ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗೇ ಇರ್ತೀನಿ.
ಖಂಡಿತ ಮೇಡಮ್, ಅದೇ ಬೇಕಾಗಿರೋದು. ಒಬ್ಬ ಮನುಷ್ಯ ಬೆಳೆಯೋಕ್ಕೂ ಮುಂಚೆ ಯಾವ ರೀತಿ ಇದ್ದ, ಬೆಳೆದಾದ್ಮೇಲೆ ಯಾವ ರೀತಿ ಇರ್ತಾನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತಮ್ಮ ಒಂದು ಆ ರೀತಿ ನಡವಳಿಕೆ ನೋಡಿದ್ರೆ, ಆ ಗೌರವವನ್ನು ನೋಡಿದ್ರೆ ತುಂಬ ನಿಮಗೆ ಒಂದು ಒಳ್ಳೆ ಭವಿಷ್ಯ ಇದೆ ಅಂತ ನಮ್ಮ ಚಾನಲ್ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕಂತಂದರೆ ಸಾಕಷ್ಟು ರೀತಿಯ ಆ ಒಂದು ಬಡ ಕಲಾವಿದನಿಗೆ ತಾವು ಸಪೋರ್ಟ್ ಮಾಡಿದ್ದೀರ. ಅವ್ರು ಇಷ್ಟೆಲ್ಲ ವೈರಲ್ ಆಗಬೇಕು ಅಂತಂದರೆ ಪ್ರಮುಖವಾಗಿ ನೀವೇ ಕಾರಣ. ಯಾಕಂದರೆ ನಿಮ್ಮ ಡ್ಯಾನ್ಸ್ ಆಗಿರ್ಬೋದು, ನೀವು ಅಲ್ಲಿ ಕೊಡ್ತಾ ಇದ್ದಂತಹ ಒಂದು ಎಕ್ಸ್ಪ್ರೆಷನ್ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿತ್ತು.
<laughs> Thank you so much. ಯಾಕೆ ಅಂದರೆ ಇವಾಗ ಡ್ಯಾನ್ಸ್ ನಾರ್ಮಲಾಗಿ ಮಾಡಬಹುದು, ಬಟ್ ಆ ಸಾಂಗ್ಗೆ ಆ ಬೀಟಿಗೆ ತಕ್ಕಂಗೆ ಮಾಡೋದು ಕಷ್ಟ, ಯಾರೂ ಮಾಡೋಕ್ಕಾಗಲ್ಲ. ಸೊ ಅದನ್ನು ನಾನು ಮಾಡಿದ್ದೀನಿ ಮತ್ತು ಅವ್ರಿಗೂ ಹುರಿದುಂಬಿಸಿದ್ದೀನಿ, ಇನ್ನು ಮಾಡಿ ಚಾಲೆಂಜ್ ಅಂದರೆ ಜಿದಲ್ ಬಂದಿ ಥರ ಆಗೋಯ್ತಲ್ಲಿ ಆ್ಯಕ್ಚುಲಿ.
ನೋಡಿದ್ವಿ ಕಿಚ್ಚ ಸುದೀಪ್ ಅವರ ಅಪ್ಪಟ ಅಭಿಮಾನಿ ಅಂತ ಅನ್ಸುತ್ತೆ, ಯಾಕಂದರೆ ಈಗಲೂ ಕೂಡ ಅವ್ರದ್ದೇ ಒಂದು ಡ್ರೆಸ್ ಹಾಕೊಂಡು ಬಂದಿದ್ದೀರಾ. ಅದಲ್ಲದೆ ಅಲ್ಲಿ ಸಾಕಷ್ಟು ಜನರ ಕಿಚ್ಚನ ಹುಡುಗಿ ನೋಡ್ರಪ್ಪ ಎಷ್ಟು ಮಟ್ಟಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಅದೊಂದು ಕಿಚ್ಚ ಅನ್ನೋ ಒಂದು ಹೆಸರಿಗಿರುವಂತಹ ತಾಕತ್ತೆ ಅನಿಸುತ್ತೆ. ಯಾಕಂದರೆ ಆ ಕಿಚ್ಚ ಅನ್ನೋ ಒಂದು ಇದನ್ನು ಈ ಹುಡುಗಿ ಮುಖಾಂತರ ನಾವು ನೋಡ್ತಾ ಇದ್ದೀವಿ, ಡ್ಯಾನ್ಸ್ ಮಾಡೋದ್ರ ಮುಖಾಂತರ ಅಂತ ಹೇಳ್ತಾ ಇದ್ರು.
ಅದು ನಿಜಾನೇ. ಆ್ಯಕ್ಚುಲಿ ನಾನು 10th pass ಆಗೋಕ್ಕೂ ಕಾರಣ ಕಿಚ್ಚ ಬಾಸೇನೆ ಒಂದು ರೀತಿಯಲ್ಲಿ. ಯಾಕೆ ಅಂದರೆ ನನ್ನದೇ ಆದ ಇಶ್ಯೂ ಪ್ರಾಬ್ಲಮ್ಸಿಂದ ನಾನು ಸ್ವಲ್ಪ ಓದೋದ್ರ ಕಡೆ ಸ್ವಲ್ಪ ಡೌನ್ ಆಗಿದ್ದೆ. ಅಮ್ಮ ಅವಾಗ ಬಂದು ಒಂದು 20 ಡೇಸ್ ನನ್ನ ಜೊತೆನೇ ಇಲ್ಲೇ ಇದ್ದು ಓದಿಸ್ಕೊಂಡು, ಅವರು ಕಷ್ಟ ಸಫರ್ ಪಡ್ಕೊಂಡು, ಅಲ್ಲಿದ್ದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿಕೊಂಡು ಕಷ್ಟ ಪಡ್ಕೊಂಡು ಅವರೂ ನೀನು ಪಾಸಾದರೆ ಬಾಸ್ನ ತೋರಿಸ್ತೀನಿ ನಾನು ನಿನಗೆ, ನೀನು ಪಾಸ್ ಆಗಿಲ್ಲ ಅಂದರೆ ತೋರಿಸಲ್ಲ ಅಂತ ಹೇಳಿ ಸರಿ ಅಂದ್ಬಿಟ್ಟು, ನನಗೇನು ಅಂದರೆ ಬಾಸ್ ನೋಡ್ತೀನಲ್ಲ ಅನ್ನೋ ಖುಷಿಗೆ ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಚಾಲೆಂಜಾಗಿ ತೊಗೊಂಡು ಪಾಸ್ ಮಾಡಿಕೊಂಡೆ.
ಹ್ಞೂ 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 ಹ್ಞೂ
ಬಟ್ ಇನ್ನೂ ಬಾಸ್ನ ತೋರಿಸಿಲ್ಲ, ನಾನೇ ಒಂದು ಸತಿ ಹೋಗ್ಬಿಟ್ಟು ದೂರದಿಂದ ನೋಡ್ಕೊಬಂದೆ.
ಹ್ಞೂ ಹ್ಞೂ ಹ್ಞೂ
<laughs> ಸೊ ಹಂಗಾಗಿ ಅದೊಂದೇ ಉದ್ದೇಶ ನನಗೆ. ಈಗ ಅಂತಲ್ಲ, ಚಿಕ್ಕ ವಯಸ್ಸಿಂದನೂ ಬಾಸ್ ಅಂದರೆ ತುಂಬಾ ಇಷ್ಟ ನನಗೆ.
ಸುದೀಪ್ ಸರ್ ನಮ್ಮ ವಿಡಿಯೋ ಏನಾದರೂ ಇನ್ ಕೇಸ್ ನೋಡಿದ್ರೆ ಅಪ್ಪಟ ಅಭಿಮಾನಿ ಸರ್, ಅಂದರೆ 10th ಎಕ್ಸಾಮನ್ನು ಪಾಸ್ ಆದರೆ ಅವ್ರ ತಾಯಿ ಹೇಳಿದ್ರಂತೆ, ಕಿಚ್ಚ ಸುದೀಪ್ ಅವ್ರನ್ನ ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಅನ್ನೋ ಒಂದು ಮಾತು ಹೇಳಿದ್ರಂತೆ. ಇವ್ರನ್ನ ಒಂದು ಮೀಟ್ ಆಗುವಂಥ ಒಂದು ಅವಕಾಶವನ್ನು ಕೊಡಿ ಅನ್ನೋದು ಕೂಡ ನಮ್ಮಿದು. ಅಂದರೆ ಅಪ್ಪಟ ಅಭಿಮಾನಿ ಮೇಡಮ್, ಏನಾದ್ರೂ ಇನ್ ಕೇಸ್ ಏನಾದ್ರು ಮೀಟ್ ಮಾಡೋಂಥ ಭಾಗ್ಯ ಸಿಕ್ಕಿದ್ರೆ ಹೋಗ್ತೀರಾ, ಮೀಟ್ ಮಾಡ್ತೀರಾ ಅವ್ರನ್ನ?
ಶ್ಯೂರ್ಲಿ ಹೋಗೇ ಹೋಗ್ತೀನಿ. ಲಾಸ್ಟ್ ಇಯರ್ ಮೀಟ್ ಆಗ್ಬೋದು ಅಂತಲೇ ಬರ್ಡೇ ಸೆಲೆಬ್ರೇಷನ್ಗೆ ಹೋದೆ, ಗಿಫ್ಟೆಲ್ಲ ತೊಗೊಂಡು ಹೋದೆ. ಬಟ್ ಬಾಸ್ ಕಾರಣಾಂತರದಿಂದ ಸಿಗಲಿಲ್ಲ. ಹಂಗೆ ಅವ್ರ ಹೆಸರಲ್ಲಿ ಬ್ಲಡ್ ಡೊನೇಟ್ ಮಾಡು ಕೂಡ ಬಂದೆ ನಾನು ಆ್ಯಕ್ಚುಲಿ. ಸೊ ಸಿಕ್ಕಿದ್ರೆ ನಿಜವಾಗ್ಲೂ ಮಧ್ಯರಾತ್ರಿ ಕಾಲ್ ಮಾಡಿ ಬಾಸ್ ಸಿಗ್ತಾರಂತೆ ಬ್ಯಾಂಗ್ಳೂರ್ ಬಾ ಅಂದರೆ ಹೋಗೋಕೆ ರೆಡಿ ಇರ್ತೀನಿ ನಾನು. <laughs> ಅಷ್ಟು ಅಪ್ಪಟ ಅಭಿಮಾನಿ ನಾನು ಬಾಸ್ಗೆ. ಹಂಗಾಗಿ ಹೌದು ಹೌದು, ತುಂಬಾ ಖುಷಿ ಪಟ್ಟಿದ್ದಾರೆ.
ಯಾಕಂದರೆ ಕಿಚ್ಚನ ಅಭಿಮಾನಿಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಖುಷಿ ಪಟ್ಟರು ತಮ್ಮನ್ನು ನೋಡಿ.
ಯಾಕೆ ಅಂದರೆ ಅವರ ಇನ್ಸ್ಪಿರೇಷನಲ್ಲಿ ನಾನು ಹೋಗ್ತಾ ಇರೋದು. ಯಾಕೆಂದರೆ ಇವಾಗ ಬ್ಯಾಡ್ ಕಮೆಂಟ್ಸ್ ಬರ್ತಿದೆ, ಮೊದಲು ನಾನು ರೈಸ್ ಆಗ್ತಿದ್ದೆ, ಬ್ಯಾಡ್ ಕಮೆಂಟ್ ಬರಲಿ ಯಾರು ಏನಾರು ಅನ್ನಲಿ ರಿಪೀಟ್ ಮಾತಾಡಿ ಬರ್ತಿದ್ದೆ. ಬಟ್ ಈಗ ರೀಸೆಂಟಾಗಿ ಬರ್ಡೇಲಿ ಬಾಸ್ ಅಂದ್ರಲ್ಲ, ತಾಳ್ಮೆಯಿಂದ ಇರಿ, ಅತಿ ಆದಾಗ ನೀವು ಮಾತಾಡಿ, ಅತಿ ಆಗಿಲ್ಲ ನಿಮ್ಮ ಪಾಡಿಗೆ ನೀವು ಸೈಲೆಂಟಾಗಿ ನಿಮ್ದು ಏನಿದೆ ಮಾಡ್ಕೊಂಡು ಕೆಲಸನೇ ಇರಿ ಅಂತ ಅಂದ್ರಲ್ಲ. ಸೊ ಆ ಒಂದು ಉದ್ದೇಶಕ್ಕೆ ಏನು ಮಾತಾಡದೆ ನಾನು
ಕೊನೆಯದಾಗಿ ಮೇಡಮ್, ಆ ಪಾಪ್ಕಾರ್ನ್ ಮಾರ್ತಿದ್ದಂತಹ ಹುಡುಗ ಸಾಕಷ್ಟು ಒಂದು ಕನಸನ್ನು ಕಟ್ಕೊಂಡಿದ್ದಾರೆ, ನನಗೊಂದು ಒಳ್ಳೆ ಜೀವನ ಸಿಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿದ್ದಾರೆ. ಆ ಹುಡುಗನಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಅವ್ರಿಗೆ ಅವ್ರ ಫ್ಯೂಚರ್ಗೆ ಆಲ್ the best ಹೇಳ್ತೀನಿ. ಖುಷಿ ಖುಷಿಯಾಗಿ ಹಿಂಗೆ ಎಲ್ಲರ ಜೊತೆನೂ ಚೆನ್ನಾಗಿ ಇದ್ಕೊಂಡು ಒಂದು ಲೈಫ್ ಸೆಟಲ್ ಮಾಡ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ.
Thank you madam, thank you so much.
Thank you.
Yes, ಇದಿಷ್ಟು ಯುವ ಸಂಭ್ರಮದಲ್ಲಿ ಕುಣಿದು ಎಲ್ಲರನ್ನ ರಂಜಿಸಿದಂತಹ ಪುಣ್ಯ ಅವರ ಮಾತಾಗಿರುವಂಥದ್ದು. ಸಾಕಷ್ಟು ಜನರು ಕೂಡ ಬಂದು ಎಂಜಾಯ್ ಮಾಡಿದ್ರು. ಆದರೂ ಸ್ಪೆಷಲ್ ಅಂತಂದರೆ ಪಾಪ್ಕಾರ್ನನ್ನು ಮಾರ್ತಿದ್ದಂತಹ ಹುಡುಗ ಮತ್ತು ಆ ಯುವಕನ ಜೊತೆ ಡ್ಯಾನ್ಸ್ ಮಾಡಿದಂತಹ ಪುಣ್ಯ ಅವರು. ಇದಕ್ಕೂ ಕೂಡ ಯಾರೋ ಏನೋ ಮಾಡಿದ್ರೆ ಬ್ಯಾಡ್ ಕಮೆಂಟ್ ಹಾಕೋದು ಇದೇ ಇರುತ್ತೆ. ಆದರೆ ನಿಜವಾದಂತಹ ಕಲೆ ಒಂದು ಗೌರವಯುತವಾಗಿ ಬಂದು ನಡ್ಕೊಂಡಂತಹ ರೀತಿಗಳು ನೋಡಿದ್ರೆ, ಯಾವ ಕಲೆ ಇರುವಂತಹ ಕಲೆಗಳ ತವರೂರು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರು, ಸಾಕಷ್ಟು ಜನರಿಗೆ ವೇದಿಕೆ ಸಿಗಲಿ, ಅವ್ರು ಅಂದ್ಕೊಂಡಿದ್ದಂತಹ ಕನಸುಗಳು ಈಡೇರಲಿ ಅನ್ನೋದು ಕೂಡ ನಮ್ಮ ಉದ್ದೇಶವಾಗಿರುವಂಥದ್ದು. ಆ ಪಾಪ್ಕಾರ್ನ್ ಮಾರ್ತಿದ್ದಂತಹ ಹುಡುಗನ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಕೇಳಿದ್ದೀರಾ. ಇದೇ ರೀತಿ ಅವ್ರಿಗಾಗಿರ್ಬೋದು ಮತ್ತು ಪುಣ್ಯ ಅವ್ರಿಗಾಗಿರ್ಬೋದು ಸಪೋರ್ಟನ್ನು ಮಾಡಿ ಅನ್ನೋದು ಕೂಡ ನಮ್ಮ ಮನವಿಯಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.